ಜೊಲ್ಲೆ ಅವ್ರ ಈ ಕಡೆ ಈ ಭಾಗಕ್ಕೆ ಬಂದಿಲ್ಲ ಅಂತೇಳಿ ಆರೋಪ ಐತ್ರಿ ಒಂದು.
ಎಲ್ರಿ?
ನರೇಂದ್ರ ಮೋದಿ ರೀ.
ಎದಕ್ರಿ ನರೇಂದ್ರ ಮೋದಿ?
ಅವೇನು ದೇಶದ ಒಳ್ಳೇದ ಮಾಡ್ಯಾನಲ್ಲ.
ಹಾ.
ಇಲ್ಲ, ಇದೆಲ್ಲ ಮುಸುಲ್ ರಾಷ್ಟ್ರ ಮಾಡಿ ಹೋಗಿತಾರೆ ಕಾಂಗ್ರೆಸ್ಗೆ ಹಾಕಿ ಕೊಟ್ರೆ.
ಹ್ಮ್.
ಮ ಹಿಂದುತ್ವ ಉಳಿಬೇಕಾದ್ರೆ ಅದು ಮೋದಿನ ಬರ್ಬೇಕಂತ.
ಯಾಕ್ರಿ ರಾಹುಲ್ ಗಾಂಧಿಗೆ ಏನಾಕೈತ್ರಿ?
ಮತ್ತು ರಾಹುಲ್ ಗಾಂಧಿ ಅವಾಗೇನು ಬರ್ತೈತೆ ಹೇಳ್ರಲ್ಲ, ಏನೂ ಬರಂಗಿಲ್ಲ.
ಹಾ ಹಾ.
ಮತ್ತು ಅದಕ್ಕೆ ಮೋದಿ ಆಗ್ಬೇಕಂತ ನಮ್ದು ಇಚ್ಛೆ.
ಏನ್ ಜೊ- ಜೊಲ್ಲೆ ಜಾರಕಿಹೊಳಿ ಏನೋ ರೀ?
ಜೊಲ್ಲೆ ಜೊ ಮತ್ತು ಬಿ ಜೆ ಪಿ ಅಂದ್ರೆ ಜೊಲ್ಲೆನರ ಸರ.
ಜೊಲ್ಲೆಗೆ ಹಾಕ್ಬೇಕು.
ಹಾಂ, ಇಲ್ಲಿ ನಮ್ಮ ಏರಿಯಾದಾಗ ಜೊಲ್ಲೆ ಅದರಲ್ಲೇ.
ಹಾ ಹಾ.
ಮೋದಿ.
ಮೋದಿ ಯಾಕೆ ಆಗ್ಬೇಕ್ರಿ?
ಮೋದಿ ಅನುಕೂಲ ಐತೆ ಅಟ.
ಏನ್ ಅನುಕೂಲ ಐತಿ?
ಹಾಂ.
ಏನೇನ್ ಅನುಕೂಲ ಐತ್ರಿ?
ಮೋದಿ ಅನುಕೂಲ ಮಾಡಿ ಸಿದ್ದರಾಮಯ್ಯ ನಮ್ಗೆ ಏನು ಅನುಕೂಲ ಮಾಡ್ಯಾನ? ಈಗ ಎಲ್ಲ ಟವರ್ ಬಿಜಿನ ಅದಾವ.
ಹ್ಮ್. ಮತ್ತೆ ಯಾಕ್ರಿ ಗ್ಯಾರಂಟಿ ಯೋಜನೆ ಎರಡ್ ಸಾವಿರ ರೂಪಾಯಿ, ಬಸ್ ಫ್ರೀ ಐತಿ.
ಹ್ಞೂ. ಬಸ್ ಫ್ರೀ ಹೆಂಗ್ಸರಿಗೆ ಐತಿ, ಗಂಡ್ಸರಿಗೆ ಏನೈತೆ?
ಹ್ಮ್. ರೈತರಿಗೆ?
ಹಾಂ, ರೈತರಿಗೆ ಏನಿಲ್ಲ.
ರೈತ ಹ್ಮ್.
ಎಲ್ಲ ರೇಟ್ ಏರ್ಸ್ಯಾರ ಮಾತ್ರ.
ಅದ್ರ ಸಂಬಂಧ ವಿನಯ್ ಮೋದಿ.
ಹ್ಞೂ.
ಜೊಲ್ಲೆ ಜಾರಕಿಹೊಳಿ ನಿಂತಾರೆ, ಯಾರಿಗೆ ಓಟ್ ಹಾಕ್ತೀರಿ?
ನಾವೆಲ್ಲ ಮೋದಿಗೆ ಹಾಕೋರು ನಾವು.
ಮೋದಿ.
ಹ್ಞೂ.
ನಾವು ಕಟ್ಟ ಕಾಂಗ್ರೆಸ್.
ಕಟ್ಟ ಕಾಂಗ್ರೆಸ್.
ಕಟ್ ಪ್ರಿಯಾಂಕಾ ಜಾರಕಿಹೊಳಿ.
ಹಿಂಗಾಗಿ ಪ್ರಿಯಾಂಕಾ ಜಾರಕಿಹೊಳಿ. ಪ್ರಧಾನಮಂತ್ರಿ ಯಾರು ಆಗ್ಬೇಕು? ಮೋದಿ ಆಗ್ಬೇಕು, ರಾಹುಲ್ ಗಾಂಧಿ ಆಗ್ಬೇಕು?
ರಾಹುಲ್ ಗಾಂಧಿ ಆಗ್ಬೇಕು.
ರಾಹುಲ್ ಗಾಂಧಿ ಆಗ್ಬೇಕು.
ರಾಹುಲ್ ಗಾಂಧಿ.
ಗ್ಯಾರಂಟಿ ಕೊಟ್ಟಾರು, ಬಸ್ ಕೊಟ್ಟಾರ, ಹೆಂಗಸ್ರು ಕೊಟ್ಟಾರ್ರಿ, ಗಂಡು ಮಕ್ಳಿಗೆ ಏನು ಕೊಟ್ಟಾರ್ರಿ?
ಹ್ಮ್. ಹ್ಮ್.
ಮತ್ತು ಹಿಂಗಾಗಿ ಅದ್ರ ಸಂಬಂಧ ಬಿ ಜೆ ಪಿನ ಮಾಡೋದ್ರಿ.
ಅಣ್ಣಾ ಸಾಹೇಬ್ ಜೊಲ್ಲೆನೋ ಜಾರಕಿಹೊಳಿ ಏನೋ ರೀ?
ಅಣ್ಣ ಸಾಬ್ ಜೊಲ್ಲೆ ರೀ.
ಅಣ್ಣಾ ಸಾಹೇಬ್ ಜೊಲ್ಲೆ.
ಹ್ಞೂ ರೀ.
ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆದ್ರೆ ಏನಾಕತೈತಿ ರೀ?
ಏನಾಕೈತಿ ರೀ? ಇನ್ಕತಕ ಈ ಕಾಂಗ್ರೆಸ್ ಬಂದೈತ್ರಲ್ಲ ರಗಡ್ ಸರ, ಇಲ್ಲೂ ಕಾಂಗ್ರೆಸ್ ಮಂದಿ ಐತ್ರಿ.
ಹ್ಮ್. ಹ್ಮ್.
ಮತ್ತು ಇವ್ರು ರಾಜ್ ಸಾಹೇಬ್ ಬಂದ ಕಿಶಿಂದ ಈಗ ಒಂದಿಟ್ಟ ಕಾಳ ಎಲ್ಲ ಇಂಪ್ರೂವ್ ಆಗ್ಬಿಡ್ದ, ಮತ್ತಾಗ ಎಲ್ಲಾರು ಪೇಚಿಗೆ ಕೆಡಿವ್ರಿ ಅವನ.
ಹ್ಮ್.
ಹಿಂಗಾಗಿ ಅದಕ್ಕೆ ನಾವು ಬಿ ಜೆ ಪಿನ ರೀ.
ರಾಹುಲ್ ಗಾಂಧಿ
ಪ್ರಧಾನಮಂತ್ರಿ ಪ್ರಧಾನಮಂತ್ರಿ ಆಗಕ್ಕೆ ರಾಹುಲ್ ಗಾಂಧಿ ಇದಲ್ಲ, ಯೋಗ್ಯ ಇಲ್ಲ.
ಯೋಗ್ಯ ಇಲ್ಲ. ಹ್ಮ್.
ಅದರ ಮತದಾನ ಮಾತ್ರ ಮುಕ್ತ ಮಾಡ್ತೀವಿ.
ಮುಕ್ತ ಮಾಡಿ.
ಹಾಂ, ಮುಕ್ತ.
ಓಕೆ.
ನಮ್ಮಲ್ಲಿ ಬಿ ಜೆ ಪಿ ಹೆಚ್ಚೈತೆ ರೀ.
ಬಿಜೆಪಿ ಹೆಚ್ಚೈತ್ರಿ.
ಹ್ಞೂ.
ಹ್ಮ್. ಪ್ರಧಾನಮಂತ್ರಿ ರಾಹುಲ್ ಗಾಂಧಿ ಆಗ್ಬೇಕ್ರ ಮೋದಿನೋ ರೀ?
ಮೋದಿನೇ ರೀ.
ಯಾಕೆ ಮೋದಿ ಆಗ್ಬೇಕ್ರಿ?
ಎಲ್ಲ ಕೆಲಸ ದೇಶದ ಉದ್ಧಾರ ಎಷ್ಟಾಗೈತೆ ರೀ. ಮುನ್ನೂರ ಎಪ್ಪತ್ತೈದು ಉದ್ದೇಶ ಇತ್ತನ ಯಾರ್ದು ಹಾಕೈತನ್ರಿ?
ಹ್ಮ್ ಹ್ಮ್.
ಆಗ್ತದಿಲ್ಲ. ಮುನ್ನೂರ ಎಪ್ಪತ್ತು ಸೆಕ್ಷನ್ ತೆಗೆದು ಹಾಕಿದಿಲ್ಲ.
ಹ್ಮ್.
ಮುಂದೆ ದೇಶ ಈಗ ಸ- ಸೀಮೆ ಎಲ್ಲ ಸರಿಯಾಗಿ ಮಾಡಾಯ್ತಾರಲ್ಲ.
ಹೌದು.
ಏ ಕೆಲಸ ಚಲೋ ಮಾಡ್ತಾರೆ.
ಜಗತ್ತ ಮೋದಿನ ಆಯ್ತು.
ಹ್ಮ್. ರಾಹುಲ್ ಗಾಂಧಿ ಆದ್ರೆ ಏನಾಕೈತ್ರಿ?
ಅವ್ರಿಗೆ ತಿಳುವಳಿಕೆ ಕಡಿಮೆ ರೀ.
ರಾಹುಲ್ ಗಾಂಧಿ.
ಹೌದು.
ಹ್ಮ್ ಹ್ಮ್.
ತಿಳುವಳಿಕೆ ಅಷ್ಟು ರಾಜಕಾರಣದಾಗ ಇದಾಗಿಲ್ಲ. ಹೊರದೇಶದವ್ರು ಅವ್ರ.
ಹ್ಮ್.
ಅದು ರಕ್ತ ಹೊರದೇಶದವ್ರಲ್ಲ.
ಹಾ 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 ಹಾ. ಇಲ್ಲಿ ಜಾರಕಿಹೊಳಿ ಏನೋ ಇವ್ರ ಜೊಲ್ಲೆಗೆ ಹಾಕ್ತೀರಿ ಓಟ್ರಿ?
ಅಂದ್ರೆ ಜೊಲ್ಲೆನ ರೀ.
ಜೊಲ್ಲೆನ.
ಹ್ಞೂ.
ಓಕೆ.
ಅದಕ್ಕೆ ನಾವು ಪ್ರಧಾನ ಮಂತ್ರಿ ಇವು ಆಗ್ಬೇಕು, ಇವು ಆಗ್ಲಿತ್ತೀವಿ ನಾವು.
ಎರಡು ಎರಡು ಸಾವಿರ ರೂಪಾಯಿ ತೊಗೋತಿರ್ಲೋ ಮೋದಿ ಮತ್ತು.
ಹ್ಮ್.
ನಾವು ನಮ್ಮ ತತ್ವ ಅಂದ್ರೆ ನಾವು ಮತ್ತೊಂದಾಗತ್ತೆ ನಾವು ಹಸಿರು ಟವಲ್ ಹಾಕೋಲಕ್ಕೆ ಬಿಡೋಲಕ್ಕೆ ನಾವು ನಾವು ಓಟ್ ಕಾಂಗ್ರೆಸ್ಗೆ ಹಾಕವ್ರು.
ಕಾಂಗ್ರೆಸ್ ಹಾಕೋರಿ.
ಬರಲಿ ಬಿಡಲಿ, ಹೌದು, ಕಾಂಗ್ರೆಸ್ಗೆ ಹಾಕವ್ರು ನಾವು ಮತ್ತೆ ಅದಕ್ಕೆ.
ಜಾರಕಿಹೊಳಿ ಹಾಕ್ತೀರಿ ಸರ್? ಹಾ ಹಾ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.